अनंत है शक्ति तेरी महादेव हर। हिमालय की चोटियां गूंजे शिव के स्वर स्वर। गले में सांप लिपटा चंद्रमा जड़ा माथे पर। तेरी महिमा अपरंपार करे सब सर झुका कर। ओम नमः शिवाय, ओम नमः शिवाय। जीवन में जो भी पाए तेरा ही वरदान पाए। har har mahadev, har har mahadev. तू ही आदि तू ही अंत भक्ति का वेद। नंदी की सवारी तू, बैल का साथी तू, त्रिशूल लेकर नाचे कैलाश की छाँव में तू।
ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನಿವತ್ತು ಹೊಸ ಕಂಟೆಂಟ್ ಜೊತೆ ಮತ್ತೆ ನಿಮ್ಮ ನಿಮ್ಮ ಹತ್ರ ಬಂದಿದ್ದೀನಿ. ಸೊ ಬನ್ನಿ, ನನ್ನ ವಿಡಿಯೋ ಹೇಗಿದೆ ಎಂದು ನೋಡಿ. ಸೊ ನಾನಿವತ್ತು ನಿಮಗೆ ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಮೊದಲನೇ ಜ್ಯೋತಿರ್ಲಿಂಗವಾದ ಸೋಮನಾಥೇಶ್ವರ ಜ್ಯೋತಿರ್ಲಿಂಗ ಮಾಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಸಹ ಹ್ಯಾಪಿ ಶಿವರಾತ್ರಿ. ಸೊ ಚೆನ್ನಾಗಿ ಪೂಜೆ ಮಾಡಿ, ಶಿವನ ಆರಾಧನೆ ಮಾಡಿ, ಹಾಗೆ ನನ್ನ ವಿಡಿಯೋ ನೋಡಿ ಸಹ ಸಹ ಸೊ ಹಾಗೆಂದು ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ, ಈ ಶಿವಲಿಂಗ ಮಾಡೋದಕ್ಕೆ ನಾನು ಫಸ್ಟು ಒಂದು ಪೀಠ ರೆಡಿ ಮಾಡ್ಕೊಂಡಿದ್ದೀನಿ. ಈ ಪೀಠ ಬಂದು ನಾನು ಕಾರ್ಡ್ಬೋರ್ಡ್ ಮತ್ತು ಸಿಲ್ಕ್ ಬ್ಲೌಸ್ ಪೀಸ್ನ ಕ್ಲೀನಾಗಿ ಫೋಲ್ಡ್ ಮಾಡಿ ಅದಕ್ಕೆ ಕವರ್ ಮಾಡಿದ್ದೀನಿ. ಸೊ ಇದಕ್ಕೆ ನಾನು ಲೇಸಸ್ ಎಲ್ಲ ಯೂಸ್ ಮಾಡಿದ್ದೀನಿ, ಗೋಲ್ಡನ್ ಲೇಸ್ ಎಲ್ಲ. ಸೊ ಈ ಶಿವಲಿಂಗ ಮಾಡೋದಕ್ಕೆ ನಾನು ಖಾಲಿ ಆಗಿರುವಂಥ ಪೇಂಟ್ ಬಾಟಲು ಮತ್ತು ವೈಟ್ ಎಮ್ ಸಿಲ್ನ ಯೂಸ್ ಮಾಡಿದ್ದೀನಿ. ನೀವು ನನ್ನ ಮೊದಲನೇ ವಿಡಿಯೋದಲ್ಲಿ ನೋಡ್ಬೋದು, ಇದ್ರ ಪಾರ್ಟ್ ಒನ್ನಲ್ಲಿ. ಸೊ ಯಾವ ರೀತಿ ನಾನು ಈ ಶಿವಲಿಂಗನ ಮಾಡಿದ್ದೀನಿ ಅಂತ ಮೇಕಿಂಗ್ ವಿಡಿಯೋ ಆಗಿದೆ ಇದು. ಅದು ಇದು ಪೇಂಟಿಂಗ್ ವಿಡಿಯೋ. ಇದಕ್ಕೆ ಯಾವ ರೀತಿ ನಾನು ಅಲಂಕಾರ ಮಾಡಿದ್ದೀನಿ, ಹೇಗೆ ಶಿವಂದು ಪೀಠ ರೆಡಿ ಮಾಡಿದ್ದೀನಿ, ಅದ್ರ ಬಗ್ಗೆ ಸ ಬಗ್ಗೆ ಇರೋದು. ಸೊ ಫ್ರೆಂಡ್ಸ್, ಸೌರಾಷ್ಟ್ರ ಸುಂದರಂ ಸೋಮನಾಥೇಶ್ವರಂ ಅನ್ನೋ ಹಾಗೆ ಸೌರಾಷ್ಟ್ರ ಅಂದರೆ ಗುಜರಾತಲ್ಲಿ ಸ್ಥಾಪಿತವಾಗಿರುವಂಥ ಸೋಮನಾಥೇಶ್ವರ ಶಿವಲಿಂಗ ಇದು. ಈ ಶಿವಲಿಂಗ ಬಂದು ಚಂದ್ರದೇವನಿಂದ ಸ್ಥಾಪಿತವಾಗಿರುತ್ತೆ. ಚಂದ್ರದೇವನಿಗೆ ಒಂದು ಶಾಪ ಇರುತ್ತೆ, ಗಂಧರ್ವಗಳಿಂದ ಅವ್ರಿಗೊಂದು ಶಾಪ ಸಿಕ್ಕಿರುತ್ತೆ. ಅವರಲ್ಲಿ ಏನಪ್ಪ ಆಗಿರುತ್ತೆ ಅಂದರೆ, ನಾನೇ ತುಂಬ ಸುಂದರ, ನನ್ನ ಬಿಟ್ಟರೆ ಇನ್ನು ಯಾರೂ ಇಲ್ಲ ಅನ್ನೋ ರೀತಿ ಅವ್ರಿಗೆ ತುಂಬ ಅವ್ರ ಸೌಂದರ್ಯದ ಮೇಲಿರುವಂತಹ ಅಹಮ್ಮು ಮತ್ತು ಇದು ಇದರಿಂದ ಅವ್ರಿಗೊಂದು ಶಾಪಕ್ಕೆ ಅವ್ರು ಗುರಿ ಆಯ್ತಾರೆ. ಆ ಶಾಪದಿಂದ ವಿಮುಕ್ತಿ ಪಡೆಯೋದಕ್ಕೆ ಅವರು ಶಿವನ ಮೊರೆ ಹೋಗ್ತಾರೆ. ಶಿವ ಅವಾಗ ಅವ್ರಿಗೆ ಆ ಶಾಪದಿಂದ ವಿಮುಕ್ತಿ ಕೊಡ್ತಾರೆ. ಆ ಶಾಪ ಯಾವ ರೀತಿ ಅವರು ಅದ್ರ ವಿಮುಕ್ತಿ ಕೊಡ್ತಾರೆ ಅಂದರೆ, ಆ ಶಾಪ ನೀನು ಚಂದ್ರದೇವನಿಗೆ ನೀನು ಹುಣ್ಣಿಮೆ ಆದಮೇಲೆ ಕ್ಷೀಣಿಸ್ತಾ ಬರ್ತೀಯ, ಹಾಗೆ ಅಮಾವಾಸ್ಯೆ ಆದಮೇಲೆ ನೀನು ಮತ್ತೆ ವೃದ್ಧಿ ಆಯ್ತಾ ಬರ್ತೀಯ ಅಂತಾರೆ. ಸೊ ಅದರಿಂದನೇ ವೃದ್ಧಿ ಚಂದ್ರ ಮತ್ತು ಕ್ಷೀಣಚಂದ್ರ ಅನ್ನುವಂಥ ಒಂದು ಕಾನ್ಸೆಪ್ಟ್ ಬರುತ್ತೆ. ಸೊ ನಮ್ಮ ಎಲ್ಲ ಪಾಪಗಳಿರುತ್ತೆ, ಏನಿರುತ್ತೋ ಅದ್ರದ್ದು ಒಂದೊಂದು ಪರ್ಸೆಂಟ್ ಸಹ ಚಂದ್ರದೇವ ತಗೋತಾರೆ ಅನ್ನೋ ಒಂದು ರೀತಿ ಒಂದು ಪ್ರತೀತಿ. ಅದರಿಂದ ಅವರು ಕ್ಷೀಣಿಸ್ತಾ ಬರ್ತಾರೆ.
ಹುಣ್ಣಿಮೆ ಕಳೆದ ಮೇಲೆ ಅಮಾವಾಸ್ಯೆ ಬಂದ ಮೇಲೆ ಅವರು ವೃದ್ಧಿ ಆಯ್ತಾ ಬರ್ತಾರೆ. ಈ ರೀತಿ ಅವ್ರಿಗೆ ಆ ಶಾಪದಿಂದ ವಿಮೋಚನೆ ಕೊಡ್ತಾರೆ shiva. ಸೊ ಇದು ಈ ಶಾಪದಿಂದ ವಿಮೋಚನೆ ಆದ ಕಾರಣಕ್ಕೆ ಅವರು ಸೋಮನಾಥೇಶ್ವರಪುರದಲ್ಲಿ ಈ ಜ್ಯೋತಿರ್ಲಿಂಗನ ಅವರು ಸ್ಥಾಪನೆ ಮಾಡ್ತಾರೆ. ಈ ಜ್ಯೋತಿರ್ಲಿಂಗ ತುಂಬ ಮಾಯಾವಿ ಲಿಂಗ ಆಗಿರುತ್ತೆ. ಸೊ ಈ ಜ್ಯೋತಿರ್ಲಿಂಗ ಮಾಯ ಎಲ್ಲ ಆಗೋ ಆಗುತ್ತೆ ಆಗುತ್ತೆ ಇದು ಒಂದು ಕಾಲದಲ್ಲಿ. ಸೊ ಈ ದೇವಸ್ಥಾನದ ಮೇಲೆ ತುಂಬ ಅತಿ ಹೆಚ್ಚು ಬಾರಿ ದಾಳಿಗಳು ನಡೆದಿದೆ. ಇದನ್ನು ತುಂಬ ಸರಿ ಧ್ವಂಸ ಸಹ ಮಾಡಿದೆ. ಸರ್ದಾರ್ ವಲ್ಲಭಾಯಿ ಪಟೇಲರು ಇದನ್ನು ಮತ್ತೆ ಜೀರ್ಣೋದ್ಧಾರ ಸಹ ಮಾಡಿದ್ದಾರೆ. ಕಲಿಯುಗದಲ್ಲಿ ಇದರದ್ದು ಜೀರ್ಣೋದ್ಧಾರ ಮಾಡಿದ್ದೇ ಸರ್ದಾರ್ ವಲ್ಲಭಾಯಿ ಪಟೇಲರು. ಮತ್ತು ಅದಕ್ಕೂ ಹಿಂದೆ ತುಂಬ ಸಮಂತ ರಾಜರು, ತುಂಬ ಹಳೆ ರಾಜರು ಮಾಡಿದ್ದಾರೆ. ಸೊ ಹಿಸ್ಟ್ರಿನಲ್ಲಿ ಅದ್ರ ಬಗ್ಗೆ ಉಲ್ಲೇಖಗಳಿದ್ದಾವೆ. ಸೊ ರೀಸೆಂಟಾಗಿ ಇದನ್ನ ಜೀರ್ಣೋದ್ಧಾರ ಮಾಡಿದ್ದು ಸರ್ದಾರ್ ಉಕ್ಕಿನ ಮನುಷ್ಯ ಶ್ರೀ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು. ಸೊ ಈ ಜ ಹನ್ನೆರಡು ಜ್ಯೋತಿರ್ಲಿಂಗಗಳು ಸಹ ಹನ್ನೆರಡು ರಾಶಿಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಆ ಹನ್ನೆರಡು ರಾಶಿಗಳು ಯಾವುದು ಅಂತ ನಿಮ್ಮೆಲ್ಲರಿಗೂ ತಿಳಿದೇ ಇದೆ ಫ್ರೆಂಡ್ಸ್. ನಿಮ್ಮ ರಾಶಿಗಳು ಯಾವ ಜ್ಯೋತಿರ್ಲಿಂಗಕ್ಕೆ ರೆಪ್ರೆಸೆಂಟ್ ಆಗುತ್ತೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಬನ್ನಿ ತಿಳಿಯೋಣ ಯಾವ ಯಾವ ರಾಶಿಗಳು ಯಾವ್ಯಾವ ಜ್ಯೋತಿರ್ಲಿಂಗಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ ಮತ್ತು ಅದು ಸ್ಥಾಪಿತವಾಗಿರುವಂಥ ಸ್ಥಳ ಯಾವುದು ಎಂದು ತಿಳಿಯೋಣ ಬನ್ನಿ. ಸೋಮನಾಥೇಶ್ವರ ಜ್ಯೋತಿರ್ಲಿಂಗ ಸೋಮನಾಥೇಶ್ವರ ಗುಜರಾತ್ನಲ್ಲಿ ಸ್ಥಾಪಿತವಾಗಿದೆ. ಎರಡನೆಯದು ವೃಷಭ ರಾಶಿ ಮಲ್ಲಿಕಾರ್ಜುನ ಸ್ವಾಮಿ ಜ್ಯೋತಿರ್ಲಿಂಗ ಶ್ರೀಶೈಲಂ ಆಂಧ್ರ ಪ್ರದೇಶದಲ್ಲಿ ಸ್ಥಾಪಿತವಾಗಿದೆ. ಮೂರನೇ ಮೂರನೆಯದು ಮಿಥುನ ರಾಶಿ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಉಜ್ಜೈನ್ ಮಧ್ಯಪ್ರದೇಶದಲ್ಲಿ ಸ್ಥಾಪಿತವಾಗಿದೆ. ನಾಲ್ಕನೇದು ಕರ್ಕಟ ರಾಶಿ ಓಂಕಾರೇಶ್ವರ ಜ್ಯೋತಿರ್ಲಿಂಗ ಮತ್ತು ಐದನೆಯದು ಸಿಂಹರಾಶಿ ಕೇದಾರನಾಥ ಜ್ಯೋತಿರ್ಲಿಂಗ, ಇದು ಕೇದಾರ್ನಾಥ್ ಜಾರ್ಖಂಡ್ನ ಉತ್ತರ ಉತ್ತರಾಖಂಡ್ನಲ್ಲಿ ಸ್ಥಾಪಿತವಾಗಿದೆ. ಕೇದಾರ್ನಾಥ್ ಉತ್ತರಾಖಂಡ್. ಕನ್ಯಾ ರಾಶಿ ಭೀಮಶಂಕರ ಜ್ಯೋತಿರ್ಲಿಂಗ ಪುಣೆ ಮಹಾರಾಷ್ಟ್ರದಲ್ಲಿ ಸ್ಥಾಪಿತವಾಗಿದೆ. ಏಳನೆಯದು ತುಲಾ ರಾಶಿ ಕಾಶಿ ವಿಶ್ವನಾಥ, ಇದು ವಾರಣಾಸಿ ಉತ್ತರ ಪ್ರದೇಶದಲ್ಲಿ ಸ್ಥಾಪಿತವಾಗಿದೆ. ಎಂಟನೆಯ ಜ್ಯೋತಿರ್ಲಿಂಗ ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ ವೃಶ್ಚಿಕ ರಾಶಿ, ಇದು ಮಹಾರಾಷ್ಟ್ರದಲ್ಲಿ ಸ್ಥಾಪಿತವಾಗಿದೆ. ಒಂಬತ್ತನೆಯದು ಧನುರ ರಾಶಿ ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗ, ಇದು ದೇವ್ ದೇವ್ಗಢ್ ಜಾರ್ಖಂಡ್ನಲ್ಲಿ ಸ್ಥಾಪಿತವಾಗಿದೆ. ಹತ್ತನೆಯದು ಮಕರ ರಾಶಿ ನಾಗೇಶ್ವರ ಜ್ಯೋತಿರ್ಲಿಂಗ, ಇದು ದ್ವಾರಕಾ ಗುಜರಾತ್ನಲ್ಲಿ ಸ್ಥಾಪಿತವಾಗಿದೆ. ಹಾಗೂ ಹನ್ನೊಂದನೆಯದು ಕುಂಭರಾಶಿ ರಾಮೇಶ್ವರ ಜ್ಯೋತಿರ್ಲಿಂಗ ತಮಿಳುನಾಡಿನಲ್ಲಿ ಸ್ಥಾಪಿತವಾಗಿದೆ. ಮತ್ತು ಹನ್ನೆರಡನೇ ಮತ್ತು ಕೊನೆಯ ರಾಶಿಯಾದ ಮೀನರಾಶಿಯ ಜ್ಯೋತಿರ್ಲಿಂಗ ಘೃಣೇಶ್ವರ ಜ್ಯೋತಿರ್ಲಿಂಗ, ಇದು ಮಹಾರಾಷ್ಟ್ರದಲ್ಲಿ ಸ್ಥಾಪಿತವಾಗಿದೆ.
ಫ್ರೆಂಡ್ಸ್, ನಮ್ಮ ದೇಶದಲ್ಲಿರುವಂಥ ಈ ಹನ್ನೆರಡು ಜ್ಯೋತಿರ್ಲಿಂಗಗಳು ನಾವು ಮ್ಯಾಪ್ನಲ್ಲಿ ಒಂದನ್ನೊಂದು ಜೋಡಿಸಿದರೆ ಅದು ಒಂದು ಆಶ್ಚರ್ಯ ರೀತಿಯಾದ ಒಂದು ಶಂಕುವಿನ ಆಕೃತಿಯನ್ನು ಪಡೆದುಕೊಳ್ಳುತ್ತದೆ. ಹೀಗೆ ಶಂಕುವಿನ ಆಕೃತಿಯನ್ನು ಪಡೆದುಕೊಳ್ಳುತ್ತೆ. ಇದು ಒಂದು ಮಹತ್ವ ಇರ್ಬೋದು. ಮತ್ತು ಕಡೆಯ ಜ್ಯೋತಿರ್ಲಿಂಗ, ಹನ್ನೆರಡನೇ ಜ್ಯೋತಿರ್ಲಿಂಗ ಏನಿದೆಯೋ ರಾಮೇಶ್ವರದಲ್ಲಿರೋ ಜ್ಯೋತಿರ್ಲಿಂಗ ಸಾಕ್ಷಾತ್ ಶ್ರೀರಾಮನೇ ಅದನ್ನು ಸ್ಥಾಪನೆ ಮಾಡಿದ್ದಾರೆ ಎಂದು ನಮಗೆ ರಾಮಾಯಣದಲ್ಲಿ ಉಲ್ಲೇಖ ಸಿಗುತ್ತೆ. ಹೇಗೆ ಅವರು ರಾವಣನ ಮೇಲೆ ಯುದ್ಧಕ್ಕೆ ಹೋದಾಗ ಸೀತೆಯನ್ನು ಕರೆತರಲು ಆವಾಗ ಅವರು ಸಮುದ್ರದ ತಟದಲ್ಲಿ ಕೂತು ರಾವಣನ ಪುರೋಹಿತನಾಗಿ ಕರೆದು ಪೂಜೆ ಮಾಡ್ತಾರೆ. ಅವಾಗಲೇ ಸ್ಥಾಪನೆ ಮಾಡಿದ್ದೆ ಈ ರಾಮೇಶ್ವರ ಜ್ಯೋತಿರ್ಲಿಂಗ. ಸೊ ಈ ಜ್ಯೋತಿರ್ಲಿಂಗ ಮರಳಿನಿಂದ ಮಾಡಿರುತ್ತೆ. ಇದು ಸಾಕ್ಷಾತ್ ರಾಮನೇ ಮಾಡಿರೋದ್ರಿಂದ ಇದು ಸಹ ಜ್ಯೋತಿರ್ಲಿಂಗವಾಗಿ ಪರಿಗಣಿಸಲಾಗಿದೆ. ಫ್ರೆಂಡ್ಸ್, ನನ್ನ ವೀಡಿಯೋಸ್ಗಳು ನಿಮಗೆ ಹೇಗೆ ಇಷ್ಟ ಆಗಿದೆ ಮತ್ತು ಹೇಗಿದೆ ನನ್ನ ವೀಡಿಯೋಸ್ಗಳು ದಯವಿಟ್ಟು ನನಗೆ ತಿಳಿಸ್ಕೊಡಿ. ಮತ್ತು ನನ್ನ ವೀಡಿಯೋಸ್ಗಳನ್ನ ಅತಿ ಹೆಚ್ಚು ನೋಡಿದರೆ ನನಗೂ ಸಹ ಮತ್ತೆ ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡಬೇಕು ಅನ್ನೋ ಉತ್ಸಾಹ ಬರುತ್ತೆ. ಸೊ ಇನ್ನೂ ತುಂಬ ಮಾಡೆಲ್ಸ್ಗಳೆಲ್ಲ ಮಾಡೋವಂಥ ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ಆ ಪ್ರಯತ್ನ ಫಲಿಸ್ಬೇಕಂದ್ರೆ ನೀವು ನನ್ನ ವೀಡಿಯೋಸ್ಗಳನ್ನ ಅತಿ ಹೆಚ್ಚು ನೋಡಬೇಕು. ಸೊ ಆದಷ್ಟು ನನ್ನ ವೀಡಿಯೋಸ್ಗಳು ನೋಡಿ ಮತ್ತು ನನ್ನ ಚಾನಲ್ ಗ್ರೋತ್ಗೆ ನನಗೆ ದಯವಿಟ್ಟು ನಿಮ್ಮ ಆಶೀರ್ವಾದ ಸಹಕಾರ ಕೊಡಿ ಅಂತ ಕೇಳ್ಕೊತಾ, ನೆಕ್ಸ್ಟ್ ನಾನು ಯಾವ ರೀತಿ ವೀಡಿಯೋಸ್ಗಳನ್ನ ಮಾಡಬೇಕು ಮತ್ತು ನೀವು ಯಾವ ಮಾಡೆಲ್ಸ್ಗಳನ್ನ ನೋಡಲು ಇಚ್ಛಿಸ್ತೀ ಇಚ್ಛೆ ಪಡ್ತೀರಾ ದಯವಿಟ್ಟು ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಮಾಡಿರುವಂತಹ ವ ದ್ವಾರಕಾಧೀಶ್ ಟೆಂಪಲ್, ರಾಮೇಶ್ವರ ಟೆಂಪಲ್ ಮತ್ತು ಚಾಮುಂಡೇಶ್ವರಿ ಪೇಂಟಿಂಗು ಮತ್ತು ಶ್ರೀಕೃಷ್ಣನ ಪೇ ಅಲಂಕಾರ ಇವೆಲ್ಲ ವೀಡಿಯೋಸ್ಗಳಿಗೆ ನೀವು ತುಂಬ ಚೆನ್ನಾಗಿ ನನಗೆ ಸಹಕಾರ ಕೊಟ್ಟಿದ್ದೀರಾ. ಇದೇ ರೀತಿ ನನ್ನ ಮುಂದಿನ ವೀಡಿಯೋಸ್ಗಳಿಗೂ ಸಹ ನೀವು ಈ ರೀತಿಯೇ ಸಹಕಾರ ಕೊಟ್ಟರೆ ನಾನು ಇನ್ನೂ ಹೆಚ್ಚು ಮಾಡೆಲ್ಸ್ಗಳು, ಕ್ರಿಯೇಟಿವ್ ವರ್ಕ್ಸ್ಗಳೆಲ್ಲ ಮಾಡಬೇಕಂತ ಇದ್ದೀನಿ. ಸೊ ಮಾಡಬೇಕಂದ್ರೆ ನೀವು ನನಗೆ ಅತಿ ಹೆಚ್ಚು ಸಹಕಾರ ಕೊಡಲೇಬೇಕಾಗುತ್ತೆ. ಮತ್ತು ನಿಮ್ಮ ಮಕ್ಕಳಿಗೆ ಸಣ್ಣ ಸಣ್ಣ ಪ್ರಾಜೆಕ್ಟ್ ವರ್ಕ್ಸ್ಗಳು, ಸ್ಕೂಲ್ ಪ್ರಾಜೆಕ್ಟ್ ವರ್ಕ್ಗಳು ಯಾರದೇ ಹೆಲ್ಪ್ ಇಲ್ಲದೆ ಅವರೇ ಸಹ ಹೇಗೆ ಒಂದು ಸಣ್ಣ ಪ್ರಯತ್ನದಿಂದ ಮನೇಲಿರುವಂತಹನೇ ಐಟಮ್ಸ್ಗಳಿಂದ ತಂದು ಯಾವ ರೀತಿ ಮಾಡ್ಕೋಬೋದು ಸ್ಕೂಲ್ ಪ್ರಾಜೆಕ್ಟ್ಗಳು, ಇದ್ರ ಬಗ್ಗೆ ಸಹ ನಾನೊಂದು ವಿಡಿಯೋ ಮಾಡಬೇಕು ಅಂತ ಇದ್ದೀನಿ. ಸೊ ಅದ್ರ ಬಗ್ಗೆ ಮಾಡಬೇಕಂದ್ರೆ ನೀವು ಅತಿ ಹೆಚ್ಚು ನನ್ನ ವೀಡಿಯೋಸ್ಗಳನ್ನ ನೋಡಬೇಕು. ಮತ್ತು ನಿಮ್ಮೆಲ್ಲರಿಗೂ ಸ ಫ್ರೆಂಡ್ಸ್, ಹ್ಯಾಪಿ ಶಿವರಾತ್ರಿ. ಶಿವ ಪರಮಾತ್ಮ ನಿಮ್ಮೆಲ್ಲರಿಗೂ ಆಯಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ ಕೊಡಲಿ ಅಂತ ಪ್ರಾರ್ಥಿಸ್ ಪ್ರಾರ್ಥಿಸುತ್ತಾ ಈ ನನ್ನ ವಿಡಿಯೋ ನಾನು ಮುಗಿಸ್ತೀನಿ. ಸೊ ನಾನು ಮಾಡಿರುವಂಥ ಈ ಸಣ್ಣ ಸೋಮನಾಥೇಶ್ವರ ಜ್ಯೋತಿರ್ಲಿಂಗದ ಒಂದು ಸಣ್ಣ ಕಿರು ಪರಿಚಯ ನಿಮಗೆ ಇಷ್ಟವಾದರೆ ದಯವಿಟ್ಟು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಸೊ ನಿಮ್ಮೆಲ್ಲರಿಗೂ ಮತ್ತು ನಿಮ್ಮ ಕುಟುಂಬದವರೆಲ್ಲರಿಗೂ ಶಿವ ಪರಮಾತ್ಮ ಆಯುಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ ಎಲ್ಲ ತೊಂದರೆಗಳಿಂದ ಮುಕ್ತಿ ಕೊಟ್ಟು ಚೆನ್ನಾಗಿ ಇಡಲಿ ಅಂತ ಪ್ರಾರ್ಥಿಸುತ್ತಾ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ನೀವು ಈಗ ಇಲ್ಲಿ ನೋಡ್ಬೋದು, ಇಲ್ಲಿ ಕುಂದನ್ ವರ್ಕ್ ಇವೆಲ್ಲ ಮಾಡಿದ್ಮೇಲೆ ಸೊ ಯಾವ ರೀತಿ ನಮ್ಮ ಶಿವಲಿಂಗ ತಯಾರಾಗಿದೆ. ಇಲ್ಲಿ ಶಿವಲಿಂಗದ ಹಣೆ ತಲೆ ಮೇಲೆ ಇಡೋದಕ್ಕೆ ಅಂತ ನಾನೊಂದು ಚಿಕ್ಕದಾಗಿರುವಂಥ ಒಂದು ಚಂದ್ರನ್ ಮಾಡ್ತಾಯಿದ್ದೀನಿ. ಸೊ ಚಂದ್ರನ್ ಮಾಡೋದಕ್ಕೆ ನಾನು ಕಾರ್ಡ್ಬೋರ್ಡ್ನ ಚಂದ್ರನ್ ಶೇಪಲ್ಲಿ ಕಟ್ ಮಾಡಿಕೊಂಡು ಅರ್ಧ ಚಂದ್ರಾಕೃತಿನಲ್ಲಿ ಅದಕ್ಕೆ ವೈಟ್ ಪೇಂಟಿಂದ ಕವರಪ್ ಮಾಡ್ಕೋತಾ ಇದ್ದೀನಿ. ಸೊ ವೈಟ್ ಪೇಂಟಿಂದ ಅದನ್ನ ಕವರಪ್ ಮಾಡಿ, ಇದು ಬಂದು ವಾರ್ನಿಷ್ ಹಾಕ್ತಾರಲ್ಲ ಫ್ರೆಂಡ್ಸ್ ಪೇಂಟ್ಗಳಿಗೆ, ಸೊ ವಾರ್ನಿಷ್ ಬದಲು ನಾನಿಲ್ಲಿ ನೈಲ್ ಶೈನರ್ ಹಾಕ್ತಾಯಿದ್ದೀನಿ. ಸೊ ಇದರಿಂದ ಏನು ಯೂಸ್ ಅಂದರೆ ನಮ್ಮ ಮಾಡಿರೋ ಮಾಡೆಲ್ಸ್ಗಳ ಮೇಲೆ ಯಾವುದೇ ರೀತಿ ಧೂಳು ಕೂರಲ್ಲ, ಮತ್ತು ನಮ್ಮ ಮಾಡೆಲ್ಸ್ಗಳು ಲಾಂಗ್ ಲಾಸ್ಟಿಂಗ್ ಶೈನಿಂಗಲ್ಲಿರುತ್ತೆ. ಸೊ ಅದರಿಂದ ನಾನಿಲ್ಲಿ ನೈಲ್ ಪಾಲಿಷ್ ಶೈನರ್ನ ಯೂಸ್ ಮಾಡ್ತಿದ್ದೀನಿ. ಸೊ ನೀವು ಬೇಕಾದ್ರೆ ಇಲ್ಲಿ ವಾರ್ನಿಷಿಂಗ್ ಸ್ಪ್ರೇ ಬರುತ್ತೆ, ಅದನ್ನು ಸಹ ಹಾಕ್ಕೋಬೋದು. ಸೊ ಇದು ಫಿನಿಶಿಂಗ್ ತುಂಬ ಚೆನ್ನಾಗಿ ಕೊಡೋದ್ರಿಂದ ಸೊ ನಾನು ಇದನ್ನು ಯೂಸ್ ಮಾಡ್ತೀನಿ. ಸೊ ಇಲ್ಲಿ ಚಂದ್ರನ ನಾವು ಇಲ್ಲಿ ಹಾಕೋತಾ ಇದ್ದೀನಿ. ಗ್ಲೂಗನ್ ಸಹಾಯದಿಂದ ನಾನು ಚಂದ್ರನ ಇಲ್ಲಿ ಫಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಈಗ ನಮ್ಮ ಜ್ಯೋತಿರ್ಲಿಂಗ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ಸೊ ನೋಡಿ ಹೇಗಿದೆ ನನ್ನ ಜ್ಯೋತಿರ್ಲಿಂಗ. So please don't forget to subscribe my channel.